Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಆಗಾದಮೇಲೆ ಮಧ್ಯಾಹ್ನ ಆದಂಗೆ ಏನು ಅಡುಗೆ ಮಾಡಲಪ್ಪ, ಏನು ಅಡುಗೆ ಮಾಡಲಪ್ಪ ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಸೊ ಸಾಂಬಾರೆಲ್ಲ ಏನೂ ಇರಲಿಲ್ಲ, ಅದಕ್ಕೆ ಒಂಚೂರು ಲೈಟಾಗಿ ಟೊಮೊಟೊ ಸಾಂಬಾರು ಮಾಡಿಬಿಡೋಣ ಅಂತ. ಆಲ್ ಟೈಮ್ ಫೇವ್ರೇಟ್ ಅಂತಂದರೆ ಟೊಮೊಟೊ ಸಾಂಬಾರು. ದಿಢೀರಂತ ಆಗೋದು ಟೊಮೊಟೊ ಸಾಂಬಾರು. ನಮ್ಮ ಸೋಮ್ ಟೊಮೊಟೊ ಸಾಂಬಾರಿಗಿನ್ನ ಈ ಟೊಮೊಟೊ ಗೊಜ್ಜು ಆ ಥರ ತುಂಬ ಇಷ್ಟಪಡ್ತಾರೆ. ನನಗೆ ಟೊಮೊಟೊ ಸಾರು ಇಷ್ಟ. ಅನ್ನ ಮಾಡಿಕೊಂಡು ತಿಳಿ ಒಂಥರ ತಿಳಿ ರಸ ಥರ ಇರುತ್ತೆ ಇದು. ಚೆನ್ನಾಗಿ ಅಂದರೆ ಟೊಮೊಟೊ ರಸ ಥರ ಇರುತ್ತೆ. ಜಾಸ್ತಿ ಹುಳಿ ಅಂತಲೂ ಅನ್ಸಲ್ಲ, ಒಂಥರ ಡಿಫ್ರೆಂಟಾಗಿರುತ್ತೆ. ಆರಾಮಾಗಿ ಊಟ ಮಾಡು. ಸೈಡಲ್ಲಿ ಒಂದು ಮೊಟ್ಟೆ ಬೇಯಿಸ್ಕೊಂಡು ಅದಕ್ಕೆ ಖಾರ ಹಚ್ಚಿ ಕಬಾಬ್ ಥರ ಮಾಡ್ಕೊಂಡು ತಿಂದರೆ ಆಹಾ ಯಮ್ಮಿ, ಸಖತ್ತಾಗಿರುತ್ತೆ. ಆದರೆ ನಂಗೆ ಬಂದ್ಬಿಟ್ಟು ಫಿಶ್ ಇತ್ತು. ಫಿಶ್ ಒಂದು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಫಿಶ್ ತಂದಿದ್ದು ಅದಿತ್ತಲ್ಲ, ಅದಕ್ಕೆ ಟೊಮೊಟೊ ಸಾರಿಗೆ ಚೆನ್ನಾಗಿರುತ್ತೆ, ಫ್ರೈ ಮಾಡ್ಕೊಂಡು ತಿಂದ್ಬಿಡೋಣ ಅಂದ್ಬಿಟ್ಟು ಇವಾಗ ಟೊಮೊಟೊ ಸಾರು ಮಾಡ್ತಾಯಿದ್ದೀನಿ. ಖುಷಿ ಬಂದು ಮಲಗಿಸಿದೆ. ಖುಷಿ ಎದ್ದೇಳೋಷ್ಟರಲ್ಲಿ ಬಿಸಿ ಅನ್ನ ಬಿಸಿ ಸಾರು ಮಾಡಿದ್ರೆ ಅವಳಿಗೆ ಊಟ ಮಾಡ್ಸೋಕೆ ಕರೆಕ್ಟ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನನ್ನ ಜೊತೆಗೆ ಯಾಕೋ ಇವತ್ತು ವ್ಲಾಗ್ ಮಾಡೋ ಇಂಟ್ರೆಸ್ಟೇ ಇರಲಿಲ್ಲ, ಏನೋ ಒಂಥರ. ನಾನು ನಮ್ಮನೆ ಈ ವಾಲ್ ಪೇಪರೆಲ್ಲ ಚೇಂಜ್ ಮಾಡಬೇಕು ಅಂತ ಮೊದಲೇ ಹೇಳಿದ್ದೆ. ಅದು ಇವತ್ತು ಬರಲ್ಲ, ನಾಳೆ ಬರ್ತಾರೆ ಅಂತ ಹೇಳಿದ್ರು ಅವರು. ಜೊತೆಗೆ ಇನ್ನೊಂದು ಒಂದು ವಾರದಿಂದ ಬಟ್ಟೆಗಳು ಮನೆಯಲ್ಲಿ ತುಂಬ ಸ್ಟಾಕ್ ಇತ್ತು. ಅದನ್ನೆಲ್ಲ ಕಂಟಿನ್ಯೂಸಾಗಿ ಡೈಲಿ ಡೈಲಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಈ ಥರ ಬಿಸಿಲಿಗೆ ಒಣಗಾಕಿ ಒಣಗಾಕಿ ಸಿಕ್ಕಾಪಟ್ಟೆ ಜಾಸ್ತಿ ಬಟ್ಟೆಗಳಾಗಿದ್ವು. ನನಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಬಟ್ಟೆ ಫೋಲ್ಡ್ ಮಾಡೋದು ಅಂತಂದರೆ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀನಿ. ಸೋಮ್ ಯಾರು ನನ್ನ ಜೊತೆ ಇನ್ನೊಬ್ರು ಕುತ್ಕೊಂಡ್ರೆ ಪಟ ಪಟ ಅಂತ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಸೋಮ್ ಇವಾಗೆಲ್ಲ ಫೋಲ್ಡ್ ಮಾಡ್ತಾ ಕುತ್ಕೊಂಡಿದ್ದಾರೆ. ನನಗೆ ಯಾಕೋ ಒಂಥರ ಸುಸ್ತಾಗ್ತಾಯಿತ್ತು. ನನ್ನ ಬಟ್ಟೆಗಳು ನನಗೆಲ್ಲ ಫೋಲ್ಡ್ ಮಾಡಿ ಕೊಡ್ತಾ ಇದ್ದಾರೆ, ಅಂದರೆ ಸಾರಿ ನನಗೆ ಕೊಡ್ತಾ ಇದ್ದಾರೆ. ಯಾಕೆ ನನ್ನ ಬಟ್ಟೆ ಫೋಲ್ಡ್ ಮಾಡಲ್ಲ ಸೋಮ್ ಯಾವಾಗ್ಲೂ, ಅಪ್ಪ ತುಂಬ ರಿಸ್ಕಿ ನಿಂದು ಅಂತ. ಅವ್ರ ಮಗಳದು ಮತ್ತು ಅವ್ರದ್ದು ಬಟ್ಟೆ ಫೋಲ್ಡ್ ಮಾಡಿಕೊಂಡ್ರು. ಆಮೇಲೆ ರಕ್ಷಿತ್ ಬಟ್ಟೆಗಳನ್ನ ನೀವೇ ಫೋಲ್ಡ್ ಮಾಡ್ಕೊ, ಅವ್ರವ್ರ ಬಟ್ಟೆ ಅವ್ರವರೇ ಫೋಲ್ಡ್ ಮಾಡ್ಕೊಳ್ಳಿ ಅಂತ ಕೊಟ್ಟರು. ಇನ್ನು ಮತ್ತೆ ಅವತ್ತು ಆಗೋಯ್ತು, ಟೊಮೊಟೊ ಸಾರೇ ಇತ್ತು, ಅದನ್ನೇ ಊಟ ಮಾಡಿದ್ವಿ. ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸೀಸನ್ ಸೀಸನ್ ಹೇಗೆ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೋ ಹಾಗೆ ನಮ್ಮ ಫೇಸಲ್ಲಾಗಿರ್ಬೋದು, ಹೇರಲ್ಲಾಗಿರ್ಬೋದು ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಈ ವಿಂಟರ್ ಸೀಸನ್ ಬಂತು ಅಂತಂದರೆ ಪ್ರತಿಯೊಬ್ಬರಿಗೂ ಒಂದು ಡೈಲಿ ಯೂಸ್ ಮಾಡೋಕ್ಕೆ ಅಂತಲೇ ಒಂದು ಡೇ ಕ್ರೀಮ್ ಬೇಕೇ ಬೇಕು ಅಲ್ವಾ? ಸೊ ಆದ್ದರಿಂದ ನಾನಿವತ್ತು ನಿಮಗೆ ಈ ಗುಡ್ ವೈಬ್ಸ್ ಅವರ ಸ್ಯಾಫ್ರಾನ್ ನರೈಸಿಂಗ್ ಡೇ ಕ್ರೀಮ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇದು ಒಂಥರ winter special kesar skin brightening cream ಅಂತಲೇ ಹೇಳ್ಬೋದು. ಇದನ್ನು ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಟೋನ್ ಈವನ್ ಮಾಡುತ್ತೆ, ಜೊತೆಗೆ ಸ್ಕಿನ್ ಕಾಂಪ್ಲೆಕ್ಷನ್ ಬ್ರೈಟನ್ ಮಾಡುತ್ತೆ. ಮತ್ತು ಈ ಡಾರ್ಕ್ ಸ್ಪಾಟ್ಸ್ ಇರುತ್ತಲ್ಲ ಫೇಸ್ ಮೇಲೆ, ಮತ್ತು ಕೆಲವ್ರಿಗೆ ಪಿಗ್ಮೆಂಟೇಷನ್ ಅಂದರೆ ಬಂಕ್ ಕೂಡ ಇರುತ್ತೆ, ಅದ್ರ ಜೊತೆಗೆ ಸ್ಕಾರ್ಸ್ ಏನಿದೆ ಅದು ಲೈಟ್ ಮಾಡುತ್ತೆ. ಜೊತೆಗೆ ಇದನ್ನು ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ನಿಂಗ್ ಆಗಿ ಕಾಣೋ ಥರ ಮಾಡುತ್ತೆ. ರಿಚ್ ಸೋರ್ಸ್ ಮತ್ತು ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಕೂಡ ಇರೋದ್ರಿಂದ ಬೆಸ್ಟ್ ಅಂತಲೇ ನಾನು ಹೇಳ್ತೀನಿ ಈ ಪ್ರಾಡಕ್ಟು. ಆ್ಯಂಡ್ ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ಟ್ಯಾಗ್ ಮಾಡಿರ್ತೀನಿ. ಆ್ಯಂಡ್ ಈ January 5th ನೀವೇನಾದ್ರು ಗುಡ್ ವೈಬ್ಸ್ ಅವರ ಪ್ರಾಡಕ್ಟ್ ತೊಗೊಂಡ್ರೆ buy one get one free ಕೂಡ ಇದೆ. ಸೊ ಟ್ಯಾಗ್ ಮಾಡಿರೋ ಪ್ರಾಡಕ್ಟ್ಗಳನ್ನ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, ಇವಾಗ ವೆಯ್ಟ್ ಮಾಡಿ ಮಾಡಿ ಅವ್ರಿಗೆ ಸಾಕಾಯಿತು. ನಾನು ಇವತ್ತು ಬರ್ತೀನಿ ಅಂತ ಅಂದ್ಕೊಂಡು ನಿನ್ನೆ ಹೇಳಿದೆ, ಅವ್ರು ನಿನ್ನೆನೂ ಬರಲಿಲ್ಲ. ಅದಕ್ಕೆ ಇವಾಗ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಬಂದಿಲ್ಲ. ವೆಯ್ಟ್ ಮಾಡ್ತಾನೆ ಇದ್ದೀನಿ, 11:15 ಆಯಿತು. ರಕ್ಷಿತ್ ಇಷ್ಟೊತ್ತವರೆಗೂ ಇಲ್ಲೇ ಇದ್ದ. ಯಾಕೆಂತಂದರೆ ಯಾರು ಮನೇಲಿ ಒಬ್ರು ಇರಲಿ ಅಂತ ಅಂದ್ಕೊಂಡು ಇಟ್ಟಿದ್ದೆ. ಇವ್ರು ಯಾಕೋ ಬರೋ ಕಾಣಿಸ್ಲಿಲ್ವಲ್ಲ, ಅವನಿಗೆ ಅಲ್ಲಿ ಕ್ಲಾಸ್ ಮಿಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೋದರು. ಇನ್ನು ಸೋ ಮೀಟಿಂಗ್ ಇದೆ, ಅವ್ರು ಹೋಗಲೇಬೇಕು ಅಂತ ಹೇಳ್ಕೊಂಡು ಹೋದರು. ಕಾದು ಕಾದು ಬೇಜಾರಾಯಿತು. ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದೀನಿ, ಅವ್ರು ಫೋನೇ ಪಿಕ್ ಮಾಡ್ತಾಯಿಲ್ಲ. ಸೊ ಲಾಸ್ಟ್ ಟೈಮ್ ಹಾಕ್ಸ್ದಾಗ ಪಾಪ ಅವರೇ ಕರೆಕ್ಟಾಗಿ ಶಾರ್ಪಾಗಿ 9:30 10 ಗಂಟೆ ಅಷ್ಟಕ್ಕೆ ಮನೇಲಿದ್ದರು. ಇಷ್ಟಕ್ಕಾಲೇ ಎಷ್ಟೋ ಕೆಲಸ ಮಾಡ್ತಾಯಿದ್ರು. ಇವ್ರು ಯಾಕೋ ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ ಏನೋ ಅಂತ ಗೊತ್ತಿಲ್ಲ ನನಗೆ. ಗೊತ್ತಿಲ್ಲದೆ ಇರೋ ಕಡೆ ಹೋದರೆ ಹಿಂಗೆ ಆಗುತ್ತಾ ಏನೋ ಅದು ಗೊತ್ತಿಲ್ಲ ನನಗೆ. ಇದು ನಾನು ಫಸ್ಟ್ ಟೈಮ್ ಹೋಗಿರೋದು ಅಲ್ಲಿ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಎಷ್ಟೊತ್ತಿಗೆ ಆಗುತ್ತೋ ಎಷ್ಟೋ ಬಿಡುತ್ತೋ, ಏನು ಫೋನ್ ಮಾಡ್ತಾರೋ ನನಗೂ ಐಡಿಯಾ ಇಲ್ಲ. ನಾನು ಅದಕ್ಕೆ ಏನು ಕೆಲಸ ಮಾಡ್ದಂಗೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ. ಯಾಕೆಂದರೆ ಹೆಂಗಿದ್ರು ಮನೆ ಗಲೀಜಾಗ್ಬಿಡುತ್ತೆ, ಆಮೇಲೆ ನಿಧಾನಕ್ಕೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ನೋಡಬೇಕು ಏನಾಗುತ್ತೆ ಏನು ಎತ್ತ ಅಂತ. ಖುಷಿಮಾ ಇಲ್ಲಿ ಮಲ್ಕೊಂಡವಳೆ. ಅಂದರೆ ಇವಾಗ ಅವಳಿಗೆ ತಿಂಡಿ ತಿನ್ನಿಸ್ದೆ, ಟಿವಿ ನೋಡ್ತಾ ಕೂತ್ಕೊಳ್ಳೆ. ರಕ್ಷಿತ್ ಜಸ್ಟ್ ಇವಾಗ ತಾನೇ ಹೋದ. ನಾನು ಇವಾಗ ಬಂದು ಒಂದು ಸ್ವಲ್ಪ ಗೋಧಿ ಹಿಟ್ಟೆಲ್ಲ ಇರಲಿಲ್ಲ, ಗೋಧಿ ಹಿಟ್ಟೆಲ್ಲ ಆರ್ಡ್ರ್ ಮಾಡಿ ತರಿಸ್ಕೊಂಡೆ, ಪನ್ನೀರ್ ತರಿಸ್ಕೊಂಡೆ. ಸರಿ, ಆಶೀರ್ವಾದ ಆಟ ಮಲ್ಟಿ ಗ್ರೈನ್ ತರಿಸಿದ್ದೀನಿ. ಜೊತೆಗೆ ಒಂಚೂರು ಎಮರ್ಜೆನ್ಸಿ ಸೆರೆಲಾಕು, ಆಮೇಲೆ ಪನ್ನೀರ್ ತರಿಸ್ದೆ. ಸರಿ, ಮೆಟ್ರೋಗೆ ಹೋಗೋಕೆ ನನಗೆ ಟೈಮೇ ಸಿಕ್ಕಿಲ್ಲ, ಅದಕ್ಕೋಸ್ಕರ ಮೊದಲೆಲ್ಲ ಮಂತ್ಲಿ ಇಲ್ಲ ಅಟ್ಲೀಸ್ಟ್ 1.5 ಮಂತ್ 2 ಮಂತ್ಸ್ ಹತ್ರ ಡಿ ಮಾರ್ಟ್ಗೂ ಅಷ್ಟೇ ಹೋಗೇ ಇಲ್ಲ ನಾವಂತೂ. ರಶ್ ಇರ್ತಾರಪ್ಪ ಡಿ ಮಾರ್ಟಲ್ಲಿ, ಸಿಕ್ಕಾಪಟ್ಟೆ ರಶ್ಶು. ನಾನಂತೂ ಹಂಗೆ ಗಿಜಿಬಿಜಿ ಗಿಜಿಬಿ ಇದ್ದರೆ ನಾವು ಹೋಗಿ ಮತ್ತು ಕ್ಯೂ ತುಂಬ ನಿಲ್ಬೇಕಲ್ಲಿ ಬಿಲ್ಲಿಂಗಿಗೆಲ್ಲ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಡಿ ಮಾರ್ಟ್ಗೆ ಹೋಗೋದೇ ಬಿಟ್ಬಿಟ್ಟೆ. ಏನೇ ಇದ್ರೂ ಮನೆಗೆ ಆರ್ಡರ್ ಮಾಡಿ ತರಿಸ್ಕೊಬಿಡ್ತೀವಿ. ಎಮರ್ಜೆನ್ಸಿ ಅಂತಂದರೆ ಮೆಟ್ರೋಗೆ ಹೋಗ್ತಾಯಿದ್ದೀನಿ. ಮಾಮೂಲಿ ಮೆಟ್ರೋಗೆ ಫಸ್ಟ್ ಹೋಗ್ತಾಯಿದ್ದು. ಆದ್ದರಿಂದ ರಕ್ಷಿತ್ ನಿನ್ನೆ ಒಂದು ಫ್ಲವರ್ ಬೊಕ್ಕೆ ತಂದವನೆ, ಅವನೇ ಮಾಡಿರೋದಂತೆ. ಇಲ್ಲಿ ನನ್ನ ಮಗಳು ಅದನ್ನು ಕಿತ್ತೆಲ್ಲ ಹಾಕೊಳ್ಳೆ, ಅಲ್ಲೆಲ್ಲ ಹೂವೆಲ್ಲ ಇದು ಮಾಡೋಳೆ, ಅವ್ನು ಮಾಡಿದಂತೆ ಇದು. ಚೆನ್ನಾಗಿದೆಯಮ್ಮ ಅಂತ ತಂದಿದ್ದ. ಚೆನ್ನಾಗಿದೆ ಕಣಪ್ಪ ಅಂತ ಹೇಳಿದೆ. ಚೆನ್ನಾಗಿದೆ ಅಲ್ಲ, ನೋಡೋಣ. ಇನ್ನು ಈ ಲಾಸ್ಟ್ ಇದು ವಾಲ್ಪೇಪರ್ ನಮ್ಮ ಮನೆಯಲ್ಲಿ <laughs> ನೋಡೋಣ ಅದು ಹಾಕಿದ್ಮೇಲೆ ಯಾವ ರೀತಿ ಬರ್ತೀನಿ ಅಂತ. ಅಂದರೆ ನಿನ್ನೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ, ಯಾಕೋ ಒಂದೊಂದು ದಿನ ಒಂಥರ ಮೂಡ್, ಎಲ್ರದ್ದು ಮೂಡ್ ಒಂದೇ ಥರ ಇರೋದಿಲ್ಲ ಅಲ್ವಾ, ಒಂಥರ ಮೂಡ್ ಅಪ್ಸೆಟ್ ಆಗಿರೋ ಥರ ಆಗ್ತಾಯಿತ್ತು ನಿನ್ನೆ. ಯಾಕೋ ಒಂಥರ ಬೇಜಾರು ಥರ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ನಿನ್ನೆ ವ್ಲಾಗ್ ಮಾಡಲಿಲ್ಲ ಜಾಸ್ತಿ. ಮತ್ತು ಹೆಡ್ಡೇಕ್ ಬೇರೆ ಒಂಥರ ಬರೋ ಥರ ಫೀಲ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಬಿಡು ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಹಿಂಗಾಯ್ತು. ಚೆನ್ನಾಗಿದೆಯಾ ಬೊಕ್ಕೆ? ನನ್ನ ಮಗ ಏನೋ ಅದೇ ಅವ್ನಿಗೇನೋ ಒಂಥರ ಖುಷಿ ಅದೆಲ್ಲ ಮಾಡಿರೋದು, ಅದೆಲ್ಲ ತೋರ್ಸೋಕ್ಕೆ, ಅವ್ರ ಅಮ್ಮಂಗೆ ತೋರ್ಸೋಕ್ಕೆ, ಅಪ್ಪಂಗಿನ ಅಮ್ಮಂಗೆ ಜಾಸ್ತಿ ತೋರ್ಸೋಕ್ಕೆ ಇಷ್ಟಪಡ್ತಾನೆ. ಏನು ಹಿಂಗೆ ಇಟ್ಕೊಂಡ್ ಬಂದ್ಬಿಟ್ಟಿದ್ದ ಮನೆಗೆ ನಿನ್ನೆ ನೈಟು. ಓಕೆ, ನೋಡೋಣ, ಇನ್ನೊಂದು ಸರಿ ಅವರಿಗೆ ಕಾಲ್ ಮಾಡ್ತೀನಿ, ಅವ್ರು ಬರ್ತಾರಾ ಇಲ್ವಾ ಏನು ಎತ್ತ ಅಂತ ಕೇಳಿಕೊಂಡು ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟ್ ಅವ್ರಿಗೆ ಕಾಲ್ ಮಾಡಿ, ನನಗೆ ಇವತ್ತು ಟೆನಿಕಾಸ್ಟ್ ಇವತ್ತು ಆಗಲೇಬೇಕು, ಇವತ್ತೆಲ್ಲ ಕ್ಲೀನ್ ಮಾಡಬೇಕು ನನ್ನ ಮನೇನ, ಅದಕ್ಕೋಸ್ಕರನೇ. ಇದು ಮುಗಿಸಿದ್ರೆ ಅವರು ನನ್ನ ಮನೇನೂ ಕ್ಲೀನ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡುವ.
ಖುಷಿ ಅಮ್ಮ ಫೋನ್ ಮಾಡಾರೆ, ವಿಡಿಯೋ ಕಾಲು. ಅಲ್ಲಿ ನೋಡಿ, ಇಟ್ಕೊಂಡು ಹೆಂಗೆ ಮಾತಾಡ್ತಾರೆ ಅಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ.
ಫುಲ್ ನಿಮ್ಮ ಅಜ್ಜಿ ಫುಲ್ ಅರ್ಥ ಆಗೋಯ್ತು. ಅಲ್ಲೋಡ, ಅಲ್ಲ, ಅವ್ರ ಅಪ್ಪಂಗೆ ಹೋಗ್ಬಿಟ್ಟು ಬಾಗ್ಲು ತಟ್ತಾವಳೆ, ಪಪ್ಪ ಅಂತ. ಅಯ್ಯೋ ಕತೆ. ಈ ಅಜ್ಜಿಗೆ ಹೇಳವ, ಅಜ್ಜಿ ಊಟ ಆಯ್ತಾ? ನೀನೇ ಬಾ. ಹಂಗೆ ಮಾಡಬಾರ್ದು, ಸೌಂಡ್ ಆಗುತ್ತೆ. ನೋ ಖುಷಿ. ರಕ್ಷಿತ್ ಮತ್ತೆ ಬಂದ. ಯಾಕೆಂತಂದರೆ ಅವ್ರಿಗೆ ಕಾಲ್ ಮಾಡಿದ್ದೆ ನಾನು, ಆದ್ದರಿಂದ ಅವರು ನೋಡೋಣ ಮೇಡಮ್ ಕಳಿಸ್ಕೊಡ್ತೀನಿ, ಅದೇನೋ ರೋಲ್ ಇಲ್ವಂತೆ, ಅದಕ್ಕೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ರಕ್ಷಿತ್ ಅದಕ್ಕೆ ಅರ್ಧಕ್ಕೆ ಹೋದವನು ವಾಪಸ್ ಬಂದ. ಮತ್ತೆ ನೋಡಿ ಮಾತಾಡ್ತಿರೋ ನೋಡಿ. ಈಗ ಎಷ್ಟು ಮಾತು ಮಾತು ಮಾತು. ಹ್ಞೂ, ಏನೇನೋ ಹೇಳ್ತೈತೆ.
ಅಯ್ಯೋ, ಇಂಗ್ಲಿಷ್ ಭಾಷೆ.
ನೋ, ಅದು ಬೇಡ, ಹಂಗೆ ಮಾತಾಡು, ಹಂಗೆ ಮಾತಾಡು ಅಜ್ಜಿ ಹತ್ರ. ಕೊಡಿಲಿ, ಹಾಗೆ ಮಾತಾಡು ಅಜ್ಜಿ ಹತ್ರ. ಅಲ್ಲಿ ಅಜ್ಜಿ ಹತ್ರ ಹಾಗೆ ಮಾತಾಡು ಅಲ್ಲಿ.
जल्द ही तुम्हारी ऊर्जा मेरी होगी।
ಅವ್ವ ಬಂದನಿ.
ಇನ್ನು ಮೀನ ಇನ ಮೀನ ಇನ ಮೀನ. ಅಯ್ಯೋ ಅಯ್ಯೋ, ರಣ್ಣ ಬಂದೇನೋ ನೋಡ್ತಾವನಂತೆ ಅಲ್ಲಿ, ಪಾಂಡದ್ ನೋಡ್ತಾವನೆ ಅವನು, ಅದಕ್ಕೆ ಅಯ್ಯೋ ಅಂತೆ. ಅಯ್ಯೋ ಅಯ್ಯೋ ಅಯ್ಯೋ.
ಕಿಸ್ ಎಲ್ಲ ಕೊಟ್ಬಿಟ್ಲು.
ಪ್ಲೇಯಿಂಗ್ ಎಲ್ಲ ಕೊಡ್ತೈತೆ. ಅಯ್ಯೋ ಅಮ್ಮ ಅಂತೆ. ಏ ಸುಬ್ಬಾ, ಹಾ, ಅಜ್ಜಿಗೆ ಏನೇನೋ ತೋರಿಸ್ತೈತೆ.
ಮನ್ಸು ಬಡಿಯಕ್ಕೆ.
<laughs> ತೀಟೆ ಮಾಡ್ತಿದ್ಲು ಅಂತ ಒಂದು ಹೊಡೆದೆ ಮಮ್ಮಿ ಅಷ್ಟೇ.
ಏ, ಹೋಗೆ, ಸುಮ್ನೆ ಇರೋ. ನಾನು ಇನ್ನೊಂದ್ ದಿವಸ ನನ್ ಬಗ್ಗೆ ಹೊಡೆದ್ರೆ ಮತ್ತೆ ಸುಮ್ನೆ ಇರಲ್ಲ ನಾನು. ನನಗೆ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ.
ಅಯ್ಯೋ ಅಯ್ಯೋ, ನೀನು ನನಗೆ ಹೊಡಿಬೇಕಾದ್ರೆ?
ನನ್ಗೆ ಗೊತ್ತಿಲ್ಲ, ಈಗ ನನ್ ಮಕ್ಳಿಗೆ ಮಾತ್ರ ಹೊಡಿಬೇಡ ಅಷ್ಟೇ. ಅವ ಬಂಗಾರಿ.
ನೋಡು, ಒಂದು ಹೊಟ್ಟ ಹೊಡ್ದೆ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಅಳ್ತಾರೆ, ನನ್ನ ಮಗಿಗೆ ಹೊಡಿಬೇಡ ಅಂತ.
ಅಮ್ಮ ಹೊಡಿತ ಮಗ್ನೆ? ಅಮ್ಮ ಹೊಡಿತಾ? ಅಮ್ಮ, ಅಮ್ಮ ಹೊಡಿತ ನಿಂಗೆ?
ಅಮ್ಮ ಹೆಂಗೆ ಅತ್ತ ಕೊಟ್ರು ಖುಷಿಮ ನಿಂಗೆ? ಹೆಂಗ್ ಕೊಟ್ಟಿದ್ದು ಅತ್ತ ನಿಂಗೆ?
ಹೆಂಗ್ ಹೊಡಿತ ಮನೆ?
ಓಕೆ, ಇವಾಗ ಅಮ್ಮ ಏನಂದರೆ ನಿನ್ನೆ ಒಂದೆರಡು ಡೇಟ್ ಕೊಟ್ಬಿಟ್ಟೆ ಮಮ್ಮಿ ಖುಷಿಗೆ. ತುಂಬ ಹಠ ಮಾಡ್ತಾಯಿದ್ಲು, ಕಿರ್ಚೋದು ಜಾಸ್ತಿ ಆ ಅಂತ ಕಿರ್ಚೋದು. ನಾನು ಕಿರ್ಚಿದ್ರೆ ಕಿವಿ ಕಿಟಾರ್ ಅನ್ಸುತ್ತೆ, ಅದಕ್ಕೆ ಒಂದೆರಡು ಏಟ್ ಕೊಟ್ಟೆ ಅಂತ ಅದಕ್ಕೆ ಅಳ್ತಾವ್ರೆ. ನನ್ನ ಮಗಿಗೆ ಇನ್ನೊಂದ್ಸರಿ ಹೇಳ್ಬೇಡ, ನೀವು ನಮಗೆ ಹೊಡಿಬೇಕಾದ್ರೆ ಹೆಂಗಿತ್ತು, ನೀವು ಮಾತ್ರ ನಮಗೆ ಹೊಡಿಬೋದು, ನಾವು ನಮ್ಮ ಮಕ್ಳು ಹೊಡಿಬಾರ್ದಾ, ನಾವು ಬುದ್ಧಿ ಕಲ್ಸಕ್ಕೆ ಅಂತ ಅದಕ್ಕೆ ಹೇಳಿದೆ. ಅದೇನೋ ಬೇರೆ ಅಂತೆ, ಇವಾಗ ಮೊಮ್ಮಕ್ಳಿಗೆ ಮಾತ್ರ ನಾವು ಹೊಡಿಬಾರ್ದಂತೆ, ನೋಡಿ ಹೆಂಗಿದೆ ಅಂತ ಹೇಳಿ ಅದಕ್ಕೆ ಅದು ಹೇಳ್ತಾ ಇದ್ದೆ. ಓಕೆ, ನೋಡೋಣ, ಇವ್ರು ಇನ್ನೂ ಏನೋ ಯಾರೋ ನಮಗೆ ರೆಸ್ಪಾಂಡೇ ಮಾಡ್ತಾ ಇಲ್ಲ ಸರಿಯಾಗಿ. ಒಂದು ನಿಮಿಷ ನೀರು ಕುಡಿತೀನಿ, ಯಾಕೋ ಎದೆ ಕಟ್ಕೊಂಡು ಹೋಗ್ತಾ ಇದೆ. ಅಂದರೆ ಒಂಥರ ಟೆನ್ಷನ್ ಥರ ಶುರು ಆಗ್ಬಿಟ್ಟಿದೆ ನನಗೆ. ಯಾಕಪ್ಪ ಅಂತಂದರೆ ಈ ಕೆಲಸಗಳು ಜೊತೆಗೆ ಇದು ಇವತ್ತು ಬೆಳಗ್ಗೆನೂ ಕೂಡ ಏನು, ಯಾಕೆಂದರೆ ನಾನು ನಿನ್ನೆ ಒಂದು ಸ್ವಲ್ಪ ಹುಷಾರಿರ್ಲಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ತಿಂಡಿ ಏನು ಮಾಡಿರಲಿಲ್ಲ. ಸೋಮ್ ಬಂದ್ಬಿಟ್ಟು ಬ್ರೆಡ್ಡು, ಸೊ ನಾನು ಪರವಾಗಿಲ್ಲ ಹೊರಗಡೆನೇ ತಿನ್ಕೋತೀನಿ ಅಂತ ಹೋದರು. ರಕ್ಷಿತ್ ಮನೇಲಿರೋ ಪ್ಲ್ಯಾನ್ ಇತ್ತಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಆಮೇಲೆ ರಕ್ಷಿತ್ ದಿಢೀರ್ ಅಂತ ಹೊರಟೇ ಬಿಟ್ಟ. ಸೊ ಹೊರಟಾದ್ಮೇಲೆ ಅವನು ಅರ್ಧ ದಾರಿಗೆ ಹೋಗ್ಬಿಟ್ಟು ಆಮೇಲೆ ಮತ್ತೆ ಬರ್ತೀನಿ ಅಂತ ಬಂದ. ಬರ್ತಾ ದೋಸೆ ತೊಗೊಂಬಂದ. ನಾನು ಅಷ್ಟಕ್ಕಲ್ಲೇ ಬ್ರೆಡ್ ಟೋಸ್ಟ್ ಮಾಡಿಕೊಂಡು ಕಾಫಿ ಮಾಡ್ಕೊಂಡು ತಿಂತಾ ಇದ್ದೆ. ಸರಿ ಅಂದ್ಬಿಟ್ಟು ಒಂದು ಅರ್ಧ ದೋಸೆ ಕೊಟ್ಟ, ತಿಂದೆ. ಅದು ಇಲ್ಲೇ ಇಟ್ಕೊಂಡಂಗೆ ಆಗ್ತಾಯಿದೆ ನನಗೆ. ನನಗೆ ಈ ಎಣ್ಣೆ ಜಾಸ್ತಿ ಹಾಕ್ಬಿಡ್ತಾರೆ ಗೊತ್ತಾ ದೋಸೆಗೆ, ಅದು ತಿಂದರೆ ಆಗಲ್ಲ, ಎದೆ ಮೇಲೆ ಕುತ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತೆ. ಆದರೂ ಒಂದು ಅರ್ಧ ತಿಂದೆ, ತಂದ್ಬಿಟ್ಟಿದ್ದೀನಿ ತಿನ್ನಮ್ಮ ತಿನ್ನಮ್ಮ, ಎಷ್ಟು ಪ್ರೀತಿಯಿಂದ ತಂದಿದ್ದೀನಿ ನಮ್ಮ ಅಮ್ಮಂಗೆ ಅಂತ, ತಿಂದೇ ಇದ್ರೆ ಹೆಂಗೆ ಅಂತ ಹೇಳ್ದ ಅಂದ್ಬಿಟ್ಟು ಏನೋ ಪಾಪ ಇದು ಮಾಡ್ತಾವನಲ್ಲ ಅಂತ ತಿಂದೆ ಅಷ್ಟೇ. ಏನು ಗೊತ್ತಾ, ಸುಮಾರು ಜನ ನನಗೆ ಮೊನ್ನೆ ನಾನು ಹೇಳಿದೆ ಹೊಸ ವರ್ಷಕ್ಕೆ ಹೊಸ ಸುದ್ದಿ ಅಂದ್ಬಿಟ್ಟು, ಸುಮಾರು ಜನ ನನ್ಗೆ ಅವಾಗ ಅಂದಾಗ ನಿಖಿತಾ ಇದು ಮಾಡ್ತಾ ಇರ್ಬೋದು ಅದು ಮಾಡ್ತಾ ಇರ್ಬೋದು ಅಂತ ಹೇಳ್ತಾನೆ ಇದ್ರು,
ಅವಳು ಬಂತು ನೋಡಲ್ಲಿ.
ಕಮೆಂಟ್ ಮಾಡಿದ್ರು ನನಗೆ.
ಏಯ್, ಏನಿನ
ನೋ ರಕ್ಷಿ, ವಿಡಿಯೋ ಮಾಡ್ತಾ ಇದ್ದೀನಿ.
ಚಾರ್ಜರ್ ಕಿತ್ಬಿಟ್ಟು ಬಾಯಲ್ಲಿ ಹಾಕೊಂತಾಳು, ಆನ್ ಐತೆ.
ಹಾಂ, ಎದುರಿಸ್ಬೇಡ, ಸುಮ್ಮನೆ ಇದು ಮಾಡು ಅಷ್ಟೇ. ಸ್ವಲ್ಪ ಏನಂದ್ರೆ ಅವಳಿಗೆ ಕೈ ಏನಾದ್ರು ಮಕ್ಕಳು ಏನಾದ್ರು ಸಿಕ್ಬಿಟ್ರೆ ಕೈಗೆ ಹಾಕೊಂಡು ಬಾಯಿಗೆ ಹಾಕೊಳ್ಳೋ ಜಾಸ್ತಿ, ಅದೇ ಇನ್ಫೆಕ್ಷನ್ ಆಗಿ ಆಗಿ ವಾಮಿಟ್ ಮಾಡೋದು ಅವಳು. ಅದಕ್ಕೋಸ್ಕರ ಇವಾಗ ಅವಳನ್ನ ಹುಷಾರಾಗಿ ನೋಡ್ಕೊತಾ ಇರ್ತೀವಿ. ಅವಳು ಏನೂ ತಿಂದೇ ಇರೋ ಥರ ಮಾಡದೇ ಇರೋ ಥರ ಎಲ್ಲೂ ಬಿಡಲ್ಲ ಜಾಸ್ತಿ ನಾನು.
ಹಾಂ, ಏನು ಹೇಳ್ತಾ ಇದ್ದೆ? ಹಾಂ, ಮೊನ್ನೆ ಒಂದು ನಾನೇನೋ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅಂತಿದ್ದೆ. ಸೊ ಯಾರೆಲ್ಲ ಗೆಸ್ ಮಾಡಿರ್ಬೋದು ಅಂತ ಅನ್ನೋದಾದರೆ ಅಷ್ಟೊಂದು ಕಮೆಂಟ್ಗಳು ಬಂದಿದ್ದಾವೆ, ತುಂಬ ಕಮೆಂಟ್ ಬಂದಿದ್ದಾವೆ. ಅದರಲ್ಲಿ ಒಬ್ಬರೇ ಸರಿ ಹೇಳಿರೋದು. ಸೊ ಅದೇನು ಅಂತ ನಾನು ಇವಾಗ ಹೇಳಲ್ಲ. ಅಂದರೆ ನಾನು ಗೆಸ್ ಮಾಡಿ ಅಂತ ಹೇಳಿದೆ ಅಲ್ವಾ, ಇಷ್ಟೂ ಜನರಲ್ಲಿ ಗೆಸ್ ಮಾಡಿದ್ದು ಒಬ್ಬರೇ ಒಬ್ಬರು. ಅದು ಮೇ ಬಿ ಅವ್ರು ಓನಾಗಿ ಮಾಡಿರ್ಲಿಕ್ಕಿಲ್ಲ, ಇನ್ನೊಂದು ಯಾವುದೋ ವಿಡಿಯೋ ನೋಡಿಬಿಟ್ಟು ಅದನ್ನ ಮೇ ಬಿ ಅವರು ಕಮೆಂಟ್ ಮಾಡಿದ್ದಾರೆ ಅಂತ ಅನ್ಕೊತೀನಿ ನಾನು. ಏನೋ ವಿಚಾರ್ಸೋಕ್ಕೆ ಅಂತ ನಾನು ಯಾರೋ ಕಾಲ್ ಮಾಡಿದೆ, ಆ ಟೈಮ್ನಲ್ಲಿ ಅವರು ಏನೋ ವ್ಲಾಗ್ ಹಾಕಿರ್, ಮೋಸ್ಟ್ಲಿ ಅದನ್ನೇನೋ ನೋಡಿ ಇದು ಮಾಡಿರ್ಬೇಕು ಅಷ್ಟೇನೆ. ಬಿಟ್ಟರೆ ನಾನು ಎಲ್ಲೂ ನನ್ನ ಫ್ಯಾಮಿಲಿ ಜೊತೆನೂ ನಾನು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಒಬ್ಬರೇ ಗೆಸ್ ಮಾಡಿರುವುದು. ಸೊ ಎಸ್, ನೀವೆಲ್ಲರೂ ಯೋಚನೆ ಮಾಡ್ತಾ ಇರೋದು ಕರೆಕ್ಟು. ಸುಮಾರು ಜನ ಸುಮಾರು ಥರ ಹೇಳಿದ್ದೀರಾ, ನಿಖಿತಾ ನೀವು ಸಲೂನ್ ಇಡ್ಬೋದು, ಇಲ್ಲ ಅಂತಂದರೆ ಹೋಟೆಲ್ ಮಾಡ್ಬೋದು, ಇಲ್ಲ ಅಂತಂದರೆ ಸ್ಯಾರಿ ಶಾಪ್ ಮಾಡ್ತಾ ಇರ್ಬೋದು ಅಂತ ಹೇಳಿ. ನನಗೆ ಇವಾಗ ಸಲೂನ್ ಮಾಡೋಕ್ಕೆ ಇಷ್ಟನೇ, ಆದರೆ ಇವಾಗ ರೋಡ್ಗೆ ಒಂದೊಂದು ಸಲೂನ್ ಅನ್ನೋ ಥರ ಆಗ್ಬಿಟ್ಟಿದೆ, ನಂಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಇನ್ನೊಂದು ಹೋಟೆಲ್ ಅಂತಂದರೆ ಹೋಟೆಲಲ್ಲೂ ಹಾಂ ಬೇಕಾ? ಇಯ ಬೇಕಂತೆ. ಹೋಟೆಲಲ್ಲಿ ಬಂದರೆ ಇರು ಇರು, ಹತ್ರ ಬಾ, ಹತ್ರ ಬಾ. ಹೋಟೆಲ್ ವಿಷಯಕ್ಕೆ ಬಂದರೆ ಹೋಟೆಲಲ್ಲೂ ನಾವು ತುಂಬಾ ನೋಡ್ಬಿಟ್ಟಿದ್ದೀವಿ, ಏಳು ಬೀಳು ಎಲ್ಲ ನೋಡಿದ್ದೀವಿ. ಅಂದರೆ ಅದಕ್ಕೆ ಹಿಂಗೆ ಗೊತ್ತಾ, ಕೆಲ್ಸಗಾರರು ಇರಬೇಕು ಮೇಯ್ನು. ಆದ್ರಿಂದ ಕೆಲ್ಸಗಾರ ಇಲ್ದಲೆ ನಾವೇನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಿದ್ರೇನೆ ಹೋಟೆಲ್ಲು ಬಿಸ್ನೆಸ್ಸು, ಅರ್ಥ ಆಯ್ತಾ? ಇಲ್ಲಾಂದರೆ ನಾವೇ ಕೆಲ್ಸಗಾರರಾಗಿರ್ಬೇಕು ಹೋಟೆಲಲ್ಲಿ. ಅಲ್ಲಿ ಹೆಣ್ಮಗ್ಳು ಬಾಯಿ ನೋಡಿ. ಓ ಓ <laughs> ಹೋಯ್ತು ಪಪ್ಪನ್ ಬೆಡ್ ಹೋಯ್ತು, ಹೋಯ್ತು, ಎಲ್ಲ ತೇವ ಆಯಿತು. ಇದೆಲ್ಲ ಕ್ಲೀನ್ ಮಾಡಬೇಕು ನಾನು ಆ್ಯಕ್ಚುಲಿ. ಅದಕ್ಕೆ ನೋಡ್ತಾ ಇದ್ದೀನಿ ಯಾವಾಗ ಏನು ಮಾಡೋದು, ಏನು ಕ್ಲೀನ್ ಮಾಡೋದು, ಏನು ಎತ್ತ, ಇದೆಲ್ಲ ಮುಗಿಸ್ಕೊಂಡ್ರೆ ಒಂದೊಂದೇ ಕ್ಲೀನ್ ಮಾಡೋಣ ಅಂತ ವಾರ್ಡ್ರೋಬ್ ಬಟ್ಟೆಗಳನ್ನೆಲ್ಲ ತೆಗಿಬೇಕು. ಹಾಂ ಆಮೇಲೆ ಆ ಥರ ಹೇಳಿದ್ರು. ಸಲೂನು ಹೋಟೆಲ್ ಬಗ್ಗೆ ಹೇಳೋಕಾದ್ರೆ ಹೋಟೆಲ್ದು ಈ ಥರ. ಇನ್ನು ಅದು ಬಿಟ್ಟರೆ ನೆಕ್ಸ್ಟು ಇನ್ನೊಂದು ಸ್ಯಾರಿ ಶಾಪ್ ಅಂತ ಹೇಳಿದ್ರಿ. ಸ್ಯಾರಿ ಶಾಪು ಖಂಡಿತ ನನಗೆ ತುಂಬ ಇಷ್ಟ ಆಯಿತು. 2-3 ಇಯರ್ಸ್ ಮುಂಚೆನೇ ಪ್ಲ್ಯಾನ್ ಇತ್ತು ನನಗದು. ಆದರೆ ಖುಷಿ ಪ್ರೆಗ್ನೆಂಟ್ ಆಗಿದ್ರಿಂದ, ಡೆಲಿವರಿ ಆಗಿದ್ರಿಂದ ನನಗೆ ಮಾಡೋ ಐಡಿಯಾ ಹೊರ್ಟೋಯ್ತು. ಅಟ್ಲೀಸ್ಟ್ ಆನ್ಲೈನಲ್ಲಿ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದೆ. ತುಂಬ ಜನ ನನಗೆ ಅಪ್ರೋಚ್ ಮಾಡಿದ್ರು, ಆನ್ಲೈನಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಏನು ಗೊತ್ತಾ, ಇವಾಗ ಎಲ್ಲರೂ ಸುಮಾರು ಜನ ಅದೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಇನ್ನೂ ಸ್ವಲ್ಪ ಜನ ಅನು ವ್ಲಾಗ್ಸ್ ಅವ್ರು ಇದ್ದಾರಲ್ಲ, ಅವ್ರ ಥರ ನೀವು ಮೋಸ್ಟ್ಲಿ ಸ್ಯಾರಿ ಶಾಪ್ ಇಡ್ತಿರ್ಬೇಕು ಅಂತ ಅಂದ್ಕೊಂಡ್ರು. ಇಲ್ಲ, ನಿಜವಾಗ್ಲೂ ಸ್ಯಾರಿ ಶಾಪ್ ನಾನು ಇಡ್ತಾ ಇಲ್ಲ. ಯಾಕೆ ಅಂತಂದರೆ ಆಲ್ರೆಡಿ ಅವರು ಇಟ್ಟಿದ್ದಾರೆ, ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನನಗೆ ಆ್ಯಕ್ಚುಲಿ ಇಡಬೇಕು ಅಂತ ಮೊದಲಿತ್ತು. ಇವಾಗ ಈ ಸುಮಾರು ಜನ ಇವ್ರುಗಳೆಲ್ಲ ಇಟ್ಮೇಲೆ ನನಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ಬೇಡ ಅಂತ. ನನಗೆ ಸ್ವಲ್ಪ ಯೂನಿಕ್ ಆಗಿರೋ ಬೇರೆ ಥರ ಇರಬೇಕು, ಎಲ್ಲರೂ ಮಾಡೋದನ್ನ ನಾವು ಮಾಡಬಾರ್ದು, ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು, ನಮ್ಮ ಹೆಣ್ಮಕ್ಳಿಗೆ ಅದು ಯೂಸ್ಫುಲ್ಲು ಆಗಬೇಕು ಅನ್ನೋ ಥರ ನಾನು ತುಂಬಾ ಯೋಚನೆ ಮಾಡಿ ಒಂದು 6 ತಿಂಗಳಿಂದ ಇದನ್ನ ಪ್ಲ್ಯಾನ್ ಮಾಡಿ ನಾನು ತಲೆ ಓಡಿಸ್ತಾ ಇದ್ದೀನಿ, ಇದು ಮಾಡಬೇಕು ಮಾಡಬೇಕು ಅಂತ ಹೇಳಿ.
ಸೊ ಆದ್ದರಿಂದ ಅದಕ್ಕೆ ಇದು ಮಾಡ್ತಾಯಿದ್ವಿ. ಮತ್ತು ಅದು ಆ ಬಿಸ್ನೆಸ್ ಬಂದು ನನ್ನ ಮನೆಯಲ್ಲಿ ಮಾಡೋ ಇದಿಲ್ಲ, ಪ್ಲ್ಯಾನ್ ಇಲ್ಲ. ನನಗೆ ಏನಿದ್ರು ಹೊರಗಡೆ ಶಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಶಾಪ್ನ ಸರ್ಚ್ ಮಾಡಬೇಕು. ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಎಲ್ಲಿ ಶಾಪ್ ನೋಡ್ತೀನಿ, ಯಾವ ಶಾಪು, ಯಾಕೆ ಅಂತಂದರೆ ಅಟ್ಲೀಸ್ಟು ಇದು ಶಾಪ್ ಹೆಂಗೆ ಅಂತ ಅಂದರೆ, ನಮ್ಮ ವ್ಯೂವರ್ಸೇ ಯಾರಾದರೂ ಹುಡ್ಕೊಂಡು ಬರ್ತೀನಿ ಅಂತಂದರೆ ಅದು ಮನೆಗೆ ಬರೋಕ್ಕಾಗಲ್ಲ. ಬಿಸ್ನೆಸ್ಸು ಅಂತ ಅಂದಾಗ ಮನೆ ಬೇರೆ, ಆಫೀಸ್ ಬೇರೆ, ಅಂದರೆ ಸಪ್ರೇಟು ಶಾಪ್ ಬೇರೆ ಅಂತ ಬರುತ್ತೆ. ಮನೆ ಒಳಗಡೆನೆ ನಾನು ಅದನ್ನ ಇಟ್ಕೊಂಡು, ಪಾಪು ಇಟ್ಕೊಂಡು ನನಗೆ ಅದನ್ನು ಮಾಡೋದಕ್ಕೆ ಖಂಡಿತ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಶಾಪ್ನ ಸರ್ಚ್ ಮಾಡ್ತಾಯಿದ್ದೀನಿ, ಮಾಡೋಕ್ಕೆ ಹೋಗಬೇಕು. ಯಾಕೆಂದರೆ ಇವಾಗ ಈ ಧನುರ್ಮಾಸ ಇರೋದ್ರಿಂದ ನಾನು ಒಂದು ಸ್ವಲ್ಪ ಸಂಕ್ರಾಂತಿ ಹಬ್ಬ ಏನಿದೆ ಅದು ಕಳೆಯೋವರೆಗೂ ನಾವೇನು ಅಷ್ಟಾಗಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ, ಅದಾದಮೇಲೆ ನೆಕ್ಸ್ಟು ನಾವು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಜೊತೆಗೆ ಇನ್ನೂ ನಾನು ಎಲ್ಲ ಥರನೂ ನೋಡಬೇಕಾಗುತ್ತೆ. ಖುಷಿನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ನಾನು ಯಾವ ರೀತಿ ಮ್ಯಾನೇಜ್ ಮಾಡಬೇಕಾಗುತ್ತೆ, ಎಲ್ಲ ಥರನೂ ಯೋಚನೆ ಮಾಡಬೇಕು ಇದನ್ನು. ಸೊ ಅದಕ್ಕೋಸ್ಕರ ಸೈಲೆಂಟಾಗಿ ನಿಧಾನಕ್ಕೆ ಎಲ್ಲನೂ ತೀರ್ಮಾನ ತೊಗೊಂಡು ಆಮೇಲೆ ನಿಮಗೆ ಅದ್ರ ಬಗ್ಗೆ ನಾನು ಅದೇ ಹೇಳಿದ್ನಲ್ಲ, ಸುಮ್ಮನೆ ಸುಮ್ಮನೆ ಹೇಳ್ತಾ ಇರಬಾರ್ದು. ಎಲ್ಲನೂ ಒಂದು ಡಿಸೈಡ್ ಆದಮೇಲೆ, ಎಲ್ಲನೂ ಕ್ಲಾರಿಟಿ ಆದಮೇಲೆ ನಿಮ್ಮ ಹತ್ರ ನಾನು ಹೇಳಬೇಕು ಅಂದ್ಬಿಟ್ಟು ಸೈಲೆಂಟಾಗೇ ಇದ್ದೀನಿ. ಇಲ್ಲಾಂದರೆ ಪದೇ ಪದೇ ಒಂದೊಂದೇ ಹೇಳ್ತಾ ಇರ್ಬೋದಾಗಿತ್ತು ನಾನು ಹಿಂಗೆ ಹಂಗೆ ಹಿಂಗೆ ಹಿಂಗೆ ಅಂತ. ನಾನು ಫಸ್ಟು ನನಗೆ ಕನ್ಫರ್ಮ್ ಆಗಬೇಕು ಇದು ಓಕೆ ಆಗಿದೆ ಅಂತ ಹೇಳ್ಬಿಟ್ಟು, ಆಮೇಲೆ ನಾನು ನಿಮ್ಮ ಜೊತೆ ಇದು ಮಾಡೋಕ್ಕೆ. ಬಿಸ್ನೆಸ್ ಮಾಡೋದಂತೂ ಪಕ್ಕ ನನಗೆ ಇದು ನನ್ನ ಫಸ್ಟಿಂದನೂ ಹಾಗೆ, ಇದಲ್ಲ ಅಂದರೆ ಅದು, ಅದಲ್ಲ ಅಂದರೆ ಇದು, ಇದಲ್ಲ ಅಂದರೆ ಅದು ಅಂತ ಇದ್ದೋಳು. ಕೊರೋನಾ ಬರಲಾಗಿ ಹೋಟ್ಲು ಖಾಲಿ ಮಾಡಿದ್ವಿ, ಆಯಿತಾ. ಅದಾದಮೇಲೆ ಇಲ್ಲಿ ಬಂದು ಅಪಾರ್ಟ್ಮೆಂಟಿಗೆ ಬಂದ್ವಾ, ಬಂತಿದ್ದಂಗೆ ಅದೇ ಇವಳು ಪ್ರೆಗ್ನೆಂಟು ಇದು ಇದು ಅಂತ ಆಯಿತು. ಅದಾದಮೇಲೆ ಏನೋ ಮಾಡೋಣ ಅನ್ನೋ ಆಸೆ ಇದೆ, ಆದರೆ ಮಗು ಇದೆ ಅನ್ನೋದು. ಅಟ್ಲೀಸ್ಟ್ ಇವಾಗ ಇವಳಿಗೆ ಇನ್ನೇನು 1.5 ವರ್ಷ, ಇವಾಗ 1 ವರ್ಷ 7 ತಿಂಗಳು 8 ತಿಂಗಳು, ನಾವು 2 ವರ್ಷ ಹತ್ರ ಹತ್ರ ಆಗ್ತಾ ಬರ್ತಾ ಇದೆ ಅಲ್ವಾ. ಅಟ್ಲೀಸ್ಟ್ ರಕ್ಷಿತು ಸ್ವಲ್ಪ ದೊಡ್ಡವನಾಗಿದ್ದಾನೆ ಇವಾಗ, ಅವನಿಗೆ ಬೇಕಿದ್ರೆ ಏನಾದ್ರು ಕೊಟ್ರು ಅವನು ಹ್ಯಾಂಡಲ್ ಮಾಡೋ ಥರ ಇದ್ದಾನೆ, ಅವ್ನು ದೊಡ್ಡವ ಆಗಿದ್ದಾನೆ ಇವಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಡಿಸೈಡ್ ಮಾಡಿ ಮುಂದಿನ ಹೆಜ್ಜೆನ ಇಡ್ತಾ ಇದ್ದೀನಿ. ಖಂಡಿತ ನಾನು ಅವತ್ತು ಹೇಳಿದೆ ನಿಮಗೆ, ನಿಮ್ಮೆಲ್ಲರೂ ಸಪೋರ್ಟು ತುಂಬಾ ಮುಖ್ಯ. ಆ್ಯಂಡ್ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗ್ತಾಯಿದೆ, ಇಷ್ಟ ಆಗುತ್ತೆ. ನಾನು ಮಾಡೋ ಬಿಸ್ನೆಸ್ಸು ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಕೂಡ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದು ನನ್ನ ಫೇವ್ರೇಟ್. ಇದು ನಾನು ಯಾವಾಗಲೂ ತುಂಬ ಏನಾದ್ರು ಮಾಡ್ಬೇಕಾದ್ರೆ ಇದನ್ನು ತುಂಬ ಸರ್ಚ್ ಮಾಡ್ತಾಯಿದ್ದೆ, ಎಲ್ಲಿ ಕೊಡಲಿ, ಎಲ್ಲಿ ಮಾಡಲಿ, ಏನು ಬಿಡಲಿ ಇದನ್ನ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದೇ ಥರ ನೀವು ಕೂಡ ಅನ್ಕೊತಾ ಇರ್ತೀರಾ, ಯಾಕಂದರೆ ಹೆಣ್ಮಕ್ಳಿಗೆ ಅದೊಂದು ಅದು ಫೇವ್ರೇಟ್ ಅಂತಲೇ ಹೇಳ್ತೀನಿ, ಆಯಿತಾ. ಸೊ ಅದಕ್ಕೋಸ್ಕರ ನೋಡೋಣ, ಇದು ಹೇಳೋದ್ರಲ್ಲೂ ನೀವು ಕೆಲವ್ರು ಗೆಸ್ ಮಾಡಿಬಿಡ್ತೀರ, ನಾನು ಅದಕ್ಕೆ ಎಲ್ಲ ಕ್ಲೂನು ಇಲ್ಲೇ ಕೊಡೋದಕ್ಕೆ ಹೋಗೋದಿಲ್ಲ. ಸೊ ಒಂದು ದಿನ ಅದಕ್ಕೆ ಕನ್ಫರ್ಮ್ ಆದಮೇಲೆ ನಿಮ್ಮ ಹತ್ರ ಹೇಳ್ತೀನಿ.
ಎಕ್ಸೈಟ್ ಆಗಿದ್ದೀನಿ ನಾನು. ಆ್ಯಂಡ್ ಭಯನೂ ಕೂಡ ಇದೆ, ಇದು ಹೊಸ ಥರ ಕೆಲಸ ನನಗೆ. ಆ್ಯಂಡ್ ಜೊತೆಗೆ ಖುಷಿಮಾನ ಹ್ಯಾಂಡಲ್ ಮಾಡಿಕೊಂಡು ಮಾಡೋದಿದೆಯಲ್ಲ, ಅದು ಇನ್ನೂ ದೊಡ್ಡ ಚಾಲೆಂಜು. ಯೂಟ್ಯೂಬ್ ಮಾಡೋದೇ ಒಂದು ದೊಡ್ಡ ಚಾಲೆಂಜು ಆಯಿತಾ. ಮಗು ಇಟ್ಕೊಂಡು ಅದರಲ್ಲೂ ನಾನು ಡೈಲಿ ವ್ಲಾಗ್ಸ್ ಹಾಕ್ತೀನಿ. ಸುಮಾರು ಜನ ಹೇಳ್ತೀರಾ, ನಿಜವಾಗ್ಲೂ ನಿಮಗೆ ಒಳ್ಳೆ ಡೆಡಿಕೇಶನ್ ಇದೆ ನಿಖಿತಾ, ಯಾಕೆಂದರೆ ಡೈಲಿ ವ್ಲಾಗ್ಸ್ ಹಾಕೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ನೀವು ಒಂದು ಮಗು ಇಟ್ಕೊಂಡು ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಯೂಟ್ಯೂಬ್ನು ನೋಡ್ಕೊಂಡು ಎಲ್ಲ ಮಾಡ್ತೀರಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇರ್ತೀರಾ. ಅದೇ ರೀತಿ ಇವಾಗ ನಾನು ಯೂಟ್ಯೂಬ್ ಜೊತೆಗೆ ಈ ಬಿಸ್ನೆಸ್ಸು ಮಾಡಿಕೊಂಡು ಖುಷಿನೂ ನೋಡ್ಕೊಂಡಿರ್ತೀನಿ ಅನ್ನೋದು ಇನ್ನೂ ದೊಡ್ಡ ಚಾಲೆಂಜ್, ದೊಡ್ಡ ಸವಾಲೇ ನನಗೇನೆ. ಆದರೆ ಅಕ್ಸೆಪ್ಟ್ ಮಾಡ್ತೀನಿ. ನಂಗೆ ಈ ಥರ ಸವಾಲೆಲ್ಲ ತಗೊಳ್ಳೋದಂತಂದರೆ ತುಂಬಾ ಇಷ್ಟ, ಖುಷಿ. ಸೊ ಅದರಿಂದ ಅಕ್ಸೆಪ್ಟ್ ಮಾಡೋಣ ಅಂತ ಅಂದ್ಕೊಂಡು ಮುಂದೆ ನುಗ್ತಾ ಇದ್ದೀನಿ. ಆದರೆ ಫ್ಯಾಮಿಲಿ ಸಪೋರ್ಟು ಬೇಕೇ ಬೇಕಾಗತ್ತೆ ಪ್ರತಿಯೊಬ್ರಿಗೂ. ಯಾರೇ ಬಿಸ್ನೆಸ್ ಮಾಡಲಿ, ನಾನು ಅಂತಲ್ಲ, ನಮ್ಮ ಹೆಣ್ಮಕ್ಳು ಯಾರೇ ಬಿಸ್ನೆಸ್ ಮಾಡಲಿ, ಅವರೆಲ್ರಿಗೂ ಮನೆಯವ್ರ ಸಪೋರ್ಟ್ ಇಲ್ದಲೇ ಖಂಡಿತ ಸಿಂಗಲಾಗಿ ಬರೋದು ತುಂಬಾ ಕಷ್ಟ ಇರುತ್ತೆ. ಮೇ ಬಿ ಬಂದಿದ್ರೆ ಲಕ್ ಅವ್ರದ್ದು ಅಷ್ಟೇನೆ. ಸಪೋರ್ಟ್ ಅಂದರೆ ನನಗೇನು ಗೊತ್ತಾ, ಎಲ್ಲರೂ ಅವ್ರವ್ರ ಕೆಲಸದಲ್ಲೇ ಬ್ಯುಸಿ ಆಗಿರ್ತಾರೆ ಆಯ್ತಾ. ಆದರೆ ನನಗೆ ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೋಬೇಕು ಮೇಯ್ನು ನನಗೆ ಅಷ್ಟೇ. ಇಲ್ಲ ನಾವಿದ್ದೀವಿ, ನೀನು ನಡಿ ಮುಂದೆ ಅಂತ ನನಗೆ ಹಿಂಗೆ ತಳ್ಳೋ ಥರ ಇರಬೇಕು, ಅಂದರೆ ನಡಿ ಮುಂದಕ್ಕೆ ಅನ್ನೋ ಥರ. ಅದು ಬಿಟ್ಬಿಟ್ಟು ಅಷ್ಟು ದೂರದಲ್ಲಿ ನಿಂತ್ಕೊಂಡು ನಾನೇ ನಿಂತ್ಕೊಂಡು ಅವ್ರು ಅಷ್ಟು ದೂರದಲ್ಲಿ ನಿಂತ್ಕೊಂಡ್ರೆ ನನಗದು ಮುಂದೆ ಹೋಗೋದಕ್ಕೆ ನಿಜವಾಗ್ಲೂ ಆಗೋದಿಲ್ಲ, ಕಷ್ಟ ಆಗುತ್ತೆ ಒಬ್ಳಿಗೆ ಈ ಥರ ಒಂದು ಮಗು ಇಟ್ಕೊಂಡು. ನೋಡೋಣ, ಯಾಕೆಂದರೆ ಸೊ ಗಂಡನ ಸಪೋರ್ಟ್ ಅನ್ನೋಕ್ಕಿಂತ ಸೊ ಪಾಪ ಅವ್ರ ಆಫೀಸು, ಅವ್ರ ಕೆಲಸ, ಅವ್ರು ಅದರಲ್ಲೇ ಬ್ಯುಸಿ ಆಗ್ತಾರೆ. ಬೆಳಗ್ಗೆ ನೋಡಿ 8:30 9 ಗಂಟೆಗೆ ಆಫೀಸ್ಗೆ ಹೋದರೆ ನೈಟ್ ಸಂಜೆ ಬರೋದು 6 ಗಂಟೆ ಬರ್ತಿದ್ದಂಗೆ ಅವ್ರದ್ದೇ ಆದ ಲೈಫು. ಇನ್ನು ನಾನೆಲ್ಲಿ ಕೇಳೋಕ್ಕಾಗುತ್ತೆ ಅಲ್ವಾ? ಸಂಡೇ ಟೈಮ್ ರಜೆ ಇರುತ್ತೆ, ಸಂಡೇ ಟೈಮ್ ನಮಗೂ ಫ್ರೀ ಬೇಕು ಅನ್ನೋ ಥರ ಅನಿಸುತ್ತೆ ಏನೇ ಮಾಡಿದ್ರು. ನೋಡೋಣ, ನನ್ಗೆ ತುಂಬ ಖುಷಿ ಇದೆ ಫ್ರೆಂಡ್ಸ್, ಖಂಡಿತ ಹೇಳ್ಕೊತೀನಿ. ನಿಮ್ಮೆಲ್ಲರೂ ಸಪೋರ್ಟು ಬೇಕು, ರಕ್ಷಿ ಸಪೋರ್ಟ್ ಬೇಕು, ಖುಷಿ ಸಪೋರ್ಟ್ ಬೇಕು. ಖುಷಿ ಸಪೋರ್ಟ್ ಬೇಕಾ? ಖುಷಿ ಸಪೋರ್ಟ್ ಬೇಕಾ ಅಮ್ಮ? ಖುಷಿಮಾ ಅವಳದೇ ಲೋಕಲ್ ನೋಡಿ, ಅದೇನೋ ಇಟ್ಕೊಂಡು ಅದೇ ಅದ್ರ ಪಾಡಿಗೆ ಅದು ಆಟ ಆಡ್ತೈತೆ. ಇವಾಗ ನಾನು ಶಾಪ್ ಮಾಡ್ತೀನಿ ಅಂತಂದರೆ ಖುಷಿನ ನಾನು ಆ ಶಾಪ್ಗೆ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಮೊನ್ನೆ ನೈಟ್ ನೀವು ನಂಬ್ತಿರೋ ಬಿಡ್ತಿರೋ, ಒಂದು ವಾರದಿಂದ ನಿದ್ದೆ ಬರ್ತಾ ಇಲ್ಲ ನನಗೆ. ಇದೇ ಯೋಚನೆ, ನನ್ನ ಮಗುನ ಹೆಂಗೆ ಹ್ಯಾಂಡ್ಲ್ ಮಾಡ್ತೀನಿ, ಯಾವ ಥರ ಮಾಡ್ಬೋದು, ಇದೇ ತಲೆಗೆ. 3 ಗಂಟೆ 4 ಗಂಟೆ ಕಮ್ಮಿ ನನಗೆ ನಿದ್ದೆ ಬರ್ತಾ ಇಲ್ಲ. ಒಂದೇ ಸರಿ ಜ್ಞಾಪಕ ಆಗ್ಬಿಟ್ರೆ 3 ಗಂಟೆ 3:30 4 ಗಂಟೆ ಹತ್ರ ಹತ್ರ ನಿದ್ದೆ ಮಾಡ್ತೀನಿ. ಆಮೇಲೆ ಬೆಳಗಿನ ಜಾವ ಒಂದು 3 ಅವರ್ಸ್ 4 ಅವರ್ಸ್ ಅಷ್ಟೇ ನಿದ್ದೆ ಮಾಡಿರ್ತೀನಿ, ಮತ್ತೆ ಎಚ್ಚರ ಆಗ್ಬಿಡುತ್ತೆ. ಸೊ ಹಿಂಗಾಗ್ತಾಯಿದೆ. ಸೋಮ್ ಹೇಳ್ತಾರೆ ಜಾಸ್ತಿ ಟೆನ್ಷನ್ ಮಾಡ್ಕೊಬೇಡ, ತಲೆಗೆ ಹಾಕೋತಾ ಇದೆಯಾ ನೀನು, ತುಂಬ ಟೆನ್ಷನ್ ಮಾಡ್ಕೊಂಬೇಡ, ಆರಾಮಾಗಿರು, ಕೂಲಾಗಿರು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಏನು ಎತ್ತ ಅನ್ನೋದನ್ನ ಹೇಳ್ತೀನಿ. ನೋಡಿ, ನನಗೆ ಸಿಗೋರೆಲ್ಲ ಹಿಂಗೆ ಈ ವಾಲ್ಪೇಪರ್ ನೋಡಿ ಬರ್ತೀನಿ ಅಂತ ಹೇಳಿದ್ರೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡು ಬೆಳಗ್ಗೆಯಿಂದ ನಾನು ಅದು ಆಗಿಲ್ಲ. ಇವಾಗಲೇ ಮತ್ತೆ ಟೆನ್ಷನ್ ಶುರು ಆಗ್ತಾಯಿದೆ. ಇನ್ನೊಂದು ಸರಿ ಫೋನ್ ಹಾಕ್ತೀನಿ, ಸರ್ ಏನಾದ್ರು ಬರ್ತೀರಾ ಇಲ್ವಾ, ಇಲ್ಲ ಅಂತಂದರೆ ನಾನು ಕೊಟ್ಟಿರೋ ಅಡ್ವಾನ್ಸ್ನ ವಾಪಸ್ ಕೊಟ್ಬಿಡಿ, ನಾವು ಇನ್ನೊಬ್ರ ಹತ್ರ ನಾವು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ನ ಈಸ್ಕೊತೀನಿ ಅಷ್ಟೇ. ಬರಲಿಲ್ಲ ಅಂದರೆ ಏನೇ ಫ್ರೆಂಡ್ಸ್, ಇವಾಗಲೇ 1 ಗಂಟೆ ಟೈಮ್ ಅಲ್ವಾ, ಅದಕ್ಕೋಸ್ಕರ ಹಂಗೆ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಏನಾಗುತ್ತೆ ಏನು ಎತ್ತ ಅನ್ನೋದು ನನಗೂ ಐಡಿಯಾ ಇಲ್ಲ. ಆ್ಯಂಡ್ ನನ್ನ ಎಲ್ರಿಗೂ ನನಗೆ ಬೇಗ ನಿಖಿತ ಸ್ಟಾರ್ಟ್ ಮಾಡಲಿ ಬಿಸ್ನೆಸ್ಸು, ಬೇಗ ಆದಷ್ಟು ಎಲ್ಲರೂ ಒಂದು ಒಳ್ಳೆ ಕಡೆ ಶಾಪ್ ಸಿಗಲಿ ಅಂತ ಹೇಳ್ಬಿಟ್ಟು ನನಗೆ ವಿಶ್ ಮಾಡಿ, ಓಕೆನಾ? ನಾನು ಹೇಳ್ದಂಗೆ ಮನೆಯಲ್ಲಂತೂ ಇದು ಮಾಡೋಕ್ಕಾಗಲ್ಲ, ಅದನ್ನೇ ಹೇಳ್ತಾ ಇರೋದು ನಾನು. ಅದಕ್ಕೆ ಇದು ಒಂದೊಂದೇ ಒಂದೊಂದೇ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ಸೊ ಮನೆಯಲ್ಲಂತೂ ಇದು ಮಾಡೋಕ್ಕಾಗಲ್ಲ ನನಗೆ. ಸೊ ಶಾಪ್ ಬೇಕೇ ಬೇಕು ನನಗೆ. ಆದಷ್ಟು ನನಗೆ ನಿಯರ್ ಇದ್ದರೆ ನಂಗೆ ತುಂಬಾ ಒಳ್ಳೆಯದು. ನೋಡ್ಕೊಂಡು ಮಾಡ್ಕೊಂಡು ಮಾಡ್ತೀನಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕೆ ನನಗೆ ಮೂಡೆಲ್ಲ ಒಂಥರ ಅಪ್ಸೆಟ್ ಆಗ್ಬಿಟ್ಟಿದೆ ಇವಾಗ. ಇದೆ ಎಲ್ಲ ಕೆಲಸ ನನಗೆ ಆಗ ಮಾಡೋಣ ಅನ್ನೋ ಕೆಲಸ ಏನಾದರೂ ನೋ ಖುಷಿ ಮಾಡಬೇಕು ಅನ್ನೋ ಕೆಲಸ ಏನಾದರೂ ಆಗಲಿಲ್ಲ ಅಂತಂದರೆ ಒಂಥರ ಟೆನ್ಷನ್ ಶುರು ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ಈ ಕೆಲಸ ಆಗಲಿಲ್ವ ಸ್ವಲ್ಪ ಅನಿಸ್ತಾ ಇದೆ. ಅದಕ್ಕೋಸ್ಕರ ಇವಾಗ ವೀಡಿಯೋ ಇಲ್ಲೇ ಎಂಡ್ ಮಾಡಿಬಿಟ್ಟು ಬೇಕಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಮೈಂಡ್ ಒಂಚೂರು ಫ್ರೀ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಬೇಕಿದ್ರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡ್ಕೊಂಡು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ, ಓಕೆನಾ? ಇನ್ನು ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಹೊಸ ಹೊಸ ಅಪ್ಡೇಟು, ಹೊಸ ಹೊಸ ವ್ಲಾಗ್ ಸಿಗ್ತಾ ಇರುತ್ತೆ. ಯಾಕಂದರೆ ಸುಮಾರು ಜನ ಹೇಳ್ತಾರೆ, ನಿಖಿತಾ ಬೋರ್ ಆಗ್ತಾ ಇದೆ ವೀಡಿಯೋ ಇತ್ತೀಚೆಗೆ ನಿಮ್ಮದು ಅಂತ ಸುಮಾರು ಜನ ಹೇಳ್ತೀರಾ. ಖಂಡಿತ ಏನಂದರೆ ಒಂದೇ ಥರ ತೋರಿಸ್ತಾ ಇದ್ರೆ ಬೋರ್ ಆಗೇ ಆಗುತ್ತೆ. ನಂದು ಏನಂದರೆ ಮನೆ ಒಳಗಡೆನೇ ತೋರಿಸ್ತಾ ಇರ್ತೀನಿ, ಅಪರೂಪಕ್ಕೆಲ್ಲ ಹೊರಗಡೆ ಹೋಗೋದು ತೋರಿಸ್ತೀನಿ. ಹಂಗಿದ್ದಾಗ ಒಂದು ಸ್ವಲ್ಪ ಅದೇ ಈ ಥರ ಆಗ್ಬಿಟ್ರೆ ನಿಮಗೆ ಇನ್ನೂ ಒಂಥರ ಖುಷಿ ಅಂತ ಅನಿಸ್ತಾರೆ, ನೋಡೋದಕ್ಕೆ ತುಂಬ ಎಕ್ಸೈಟ್ ಆಗಿ ವೆಯ್ಟ್ ಮಾಡ್ತಾ ಇರ್ತೀರ. ಆದ್ದರಿಂದ ನನ್ನ ಕೆಲಸದ ಜೊತೆಗೆ ನನ್ನ ವ್ಲಾಗ್ಸ್ ಕೂಡ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗುವ. Thank you for watching. Bye bye madam.
Bye.
Bye friends.
Bye.
ನೀಟಾಗಿ ಹೇಳಬೇಕು. Bye friends. ಖುಷಿ, ಇಲ್ಲಿ ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡಪ್ಪ. ಗುಜ್ಜು ಇಲ್ಲಿ. ಇಲ್ಲ, ಅವ್ರು ಇನ್ನೂ ಬ್ಯುಸಿ. ಒಂದ್ಸರಿ ಬಾಯ್ ಹೇಳಿದ್ಮೇಲೆ ಅಷ್ಟೇನೆ.